ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸಾಹಿತ್ಯ ನನ್ನ ಹುಡ್ಕೊಂಡು ಬಂದಿದ್ರ ಇಲ್ಲಿಗೂ, ಏನು ಹೇಳ್ತಿದ್ಯಾ ನೀನು ಅಂತಾನೆ ಕರ್ಣ. ನಿಜಾನೇ ಹೇಳ್ತಿದ್ದೀನಿ ಅಣ್ಣ, ಅತ್ತಿಗೆಗೆ ಎಲ್ಲ ಸತ್ಯನೂ ಗೊತ್ತಾಗಿದೆ. ಅವರನ್ನು ಜೂಜಲ್ಲಿ ಪಣಕ್ಕಿಟ್ಟು ಅವರು ಚಿಕ್ಕಪ್ಪ ಸೋತಿದ್ದು, ಅವರನ್ನು ರಿಷಿಗೆ ಮದುವೆ ಮಾಡಿಕೊಡೋದಕ್ಕೆ ರೆಡಿಯಾಗಿದ್ದು ಎಲ್ಲ ವಿಷಯನೂ ಗೊತ್ತಾಗಿದೆ ಅಂತಾನೆ ಭರತ್. ಹೌದಾ, ಯಾರವರಿಗೆ ಇದನ್ನೆಲ್ಲ ಹೇಳಿದ್ದು ಅಂತಾನೆ ಕರ್ಣ. ಅದನ್ನು ಆಮೇಲೆ ಹೇಳ್ತೀನಣ್ಣ, ಮೊದಲು ಅತ್ತಿಗೆನ ಹುಡ್ಕೋಣ ನಡಿ ಅಂತಾನೆ ಭರತ್. ಇಲ್ಲ ಭರತ್, ಅಮ್ಮಂಗೆ ಅವಮಾನ ಮಾಡಿದವರನ್ನು ನಾನು ಯಾವತ್ತೂ ಒಪ್ಕೊಳ್ಳಲ್ಲ ಅಂತಾನೆ ಭರತ್. ಅಣ್ಣ, ಅದರಲ್ಲಿ ಸಾಹಿತ್ಯ ಅವ್ರ ತಪ್ಪೇನೂ ಇಲ್ಲಣ್ಣ, ಅಮ್ಮನ ಭಿಕ್ಷೆ ಬಿಡು ಅಂತ ಹೇಳಿದ್ದು ಅವ್ರ ಚಿಕ್ಕಪ್ಪ, ಈ ವಿಷಯ ಅವರಿಗೆ ಗೊತ್ತೇ ಇಲ್ಲ ಅಂತಾನೆ ಭರತ್. ಈಚೆ arundhati, ಯಾಕೆ ಓಡ್ ಹೋಗ್ತಿದ್ಯಾನು, ನಾನು ಯಾಕೆ ಹೀಗೆ ಮಾಡ್ತಿದ್ದೀನಿ ಅಂತ ನಿನ್ಗೆ ಗೊತ್ತೇ ಇಲ್ವಾ? ಸರಿ, ನಿನಗೆ ಹೇಳೋಕೆ ಕಷ್ಟ ಆದರೆ ನಾನೇ ಹೇಳ್ತೀನಿ ಬಿಡು. ಸೇಡು, ಪ್ರತೀಕಾರ, ನನ್ನ ಸೇಡಿನ ಬೆಂಕಿ ಇನ್ನೂ ಉರಿತಾ ಇದೆಯಾನು, ಆ ಬೆಂಕಿ ಬಲಿ ಕೇಳುತ್ತೆ, ಹಾಗಾಗಿ ಆ ಬೆಂಕಿನ ನಿಮ್ಮ ಬದುಕಲ್ಲಿ ಹಾಕಿದ್ದೀನಿ. ನನ್ನ ಸೇಡಿನ ಬೆಂಕಿಲಿ ನೀನು ಮತ್ತು ನಿನ್ನ ಮಗ ವಿಲವಿಲ ಅಂತ ಒದ್ದಾಡಬೇಕು ಅಂತ ಜೋರಾಗಿ ನಗ್ತಾಳೆ. ಆಗ ಅಲ್ಲಿಗೆ ಬಾಬಾ ಬರ್ತಾರೆ. ಬಾಬಾ ಅಂತಾರೆ ಅನುರಾಧ, ನಮ್ಮ ಹೊಟ್ಟೆ ಒಳಗಡೆ ಇಟ್ಕೊಂಡಿರೋ ಬೆಂಕಿ ಬೇರೆಯವ್ರ ಬದುಕನ್ನು ಸುಡುತ್ತೆ ಅಂತ ಅಂದ್ಕೊಂಡಿದ್ಯಾ ಮಗಳೇ ಅಂತ ಜೋರಾಗಿ ನಗ್ತಾರೆ ಬಾಬಾ. ಈಚೆ ಕರ್ಣ, ನೀನು ಹೇಳ್ತಿರೋದು ನಿಜ ಏನೋ ಅಂತಾನೆ. ಅಯ್ಯೋ, ನಾನು ಯಾಕಣ್ಣ ಸುಳ್ಳು ಹೇಳಿ, ಅದು ನಿನ್ನ ಹತ್ರ ಇದೆಲ್ಲ ಆ ವೆಂಕಟೇಶ್ ಮತ್ತು ನಳಿನಿ ಸೇರ್ಕೊಂಡು ಮಾಡಿರೋ ಪ್ಲ್ಯಾನ್. ಆ ಬ್ಲ್ಯಾಕ್ ರೋಸ್ ಅವ್ರ ಹಿಂದೆ ನಿಂತ್ಕೊಂಡು ಇದನ್ನೆಲ್ಲ ಮಾಡ್ತಿದ್ದಾನೆ, ನಿಮ್ಮಿಬ್ಬರನ್ನ ಬೇರೆ ಮಾಡಬೇಕು ಅನ್ನೋದೇ ಅವನ ಉದ್ದೇಶ ಅಣ್ಣ ಅಂತಾನೆ ಭರತ್. ಛೇ, ಎಂಥ ಕೆಲಸ ಆಗೋಯ್ತು ಅಂತಾನೆ ಕರ್ಣ. ಅಣ್ಣ, ವಿಷಯ ಗೊತ್ತಾದಾಗಿನಿಂದ ಅತ್ತಿಗೆ ತುಂಬ ನೊಂದ್ಕೊಂಡಿದ್ದಾರೆ, ನಿನ್ನ ಹತ್ರ ಮಾತಾಡಬೇಕು, ಕ್ಷಮೆ ಕೇಳಬೇಕು ಅಂತ ಒದ್ದಾಡ್ತಾನೆ ಇದ್ದರು, ನಿನ್ನ ಹತ್ರ ಮಾತಾಡೋಕೆ ಇಲ್ಲಿವರೆಗೂ ಹುಡ್ಕೊಂಡು ಬಂದಿದ್ರು ಅಂತಾನೆ ಭರತ್. ನಿನ್ನೆ ಅವ್ರು ಮಾತಾಡಿದಾಗ ನಾನು ಅದನ್ನು ಭ್ರಮೆ ಅಂತ ಅಂದ್ಕೊಂಡ್ಬಿಟ್ಟೆ ಕಣೋ, ನಾವು ಆದಷ್ಟು ಬೇಗ ಸಾಹಿತ್ಯನ ಹುಡುಕ್ಬೇಕು ನಡಿ ಅಂತ ಕರ್ಣ ಸಾಹಿತ್ಯ ಅಂತ ಕರೀತಾ ಹೋಗ್ತಾನೆ. ಭರತ್ ಅತ್ತಿಗೆ ಅಂತ ಕರೀತಾ ಹುಡುಕ್ತಾನೆ. ಅಣ್ಣ ಹೊರಗಡೆ ನೋಡೋಣ ಬಾ ಅಂತ ಅತ್ತಿಗೆ ಅಂತ ಭರತ್ ಕರೆಯುವಾಗ ಅಲ್ಲಿ ಒಂದು ಲೆಟ್ರ್ ಸಿಗುತ್ತೆ. ಅದನ್ನು ನೋಡಿ ಅಣ್ಣ ಅಂತ ಕೂಗ್ತಾನೆ ಭರತ್. ಆಗ ಕರ್ಣ ಬಂದು ಏನಾಯಿತು ಅಂತ ಕೇಳ್ತಾನೆ. ಆಗ ಭರತ್ ಲೆಟ್ರನ್ನು ಕೊಡ್ತಾನೆ. ನನ್ನ ಪ್ರೀತಿಯ ಕರ್ಣ, ನನ್ನಿಂದ ದೊಡ್ಡ ತಪ್ಪಾಗಿದೆ, ಎಷ್ಟು ದೊಡ್ಡ ಮನುಷ್ಯರು ಅಂತ ತಿಳ್ಕೊಳ್ದೆ ನಿಮ್ಮ ಮನಸ್ಸಿಗೆ ತುಂಬ ನೋವು ಕೊಟ್ಬಿಟ್ಟಿದ್ದೀನಿ, ಅದಕ್ಕೆ ಕ್ಷಮೆ ಕೇಳೋಣ ಅಂತ ಇಲ್ಲಿಗೆ ಬಂದೆ. ಆದರೆ ನಿಮಗೆ ನನ್ನ ಮುಖ ನೋಡೋಕ್ಕೂ ಇಷ್ಟ ಇಲ್ಲ ಅಂತ ಗೊತ್ತಾಗಿದೆ. ನಿಮ್ಮ ಬೆಲೆ ಏನು ಅಂತ ಗೊತ್ತಾಗುವಷ್ಟರಲ್ಲಿ ನಿಮ್ಮ ಹತ್ರ ಕ್ಷಮೆ ಕೇಳೋ ಅರ್ಹತೆನೇ ಕಳ್ಕೊಂಡ್ಬಿಟ್ಟಿದ್ದೀನಿ ಕರ್ಣ. ನಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತನೇ ಇದು. ನೀವು ಹೇಳ್ದಂಗೆ ನಾನು ಯಾವತ್ತೂ ನಿಮ್ಮ ಕಣ್ಣಿಗೆ ಕಾಣಿಸ್ಕೊಳ್ಳಲ್ಲ, ನಿಮ್ಮ ಬದುಕಲ್ಲಿ ಬರಲ್ಲ. ಇದು ನಾನು ಇಷ್ಟು ದಿನ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳದೆ ಮಾಡಿರೋ ತಪ್ಪಿಗೆ ಶಿಕ್ಷೆ ಅಂದ್ಕೊಳ್ಳಿ, ಎಂದಿಗೂ ನಿಮ್ಮವಳೆ ಅಂತ ಕರ್ಣ ಓದ್ತಾನೆ. ಅಣ್ಣ, ಅತ್ತಿಗೆ ರಾತ್ರಿಡೀ ನಿನ್ನ ಪಕ್ಕನೇ ಕೂತಿದ್ರಂತೆ, ಅನ್ ಅಂದರೆ ಇಲ್ಲೇ ಎಲ್ಲೋ ಇರ್ತಾರೆ, ಬಾ ಅಣ್ಣ ಹುಡ್ಕೋಣ ಅಂತಾನೆ ಭರತ್. ಇಬ್ಬರು ಬರ್ತಾರೆ. ಆಗ ಅಲ್ಲಿರೋರ ಹತ್ರ ನೀವೇನಾದರೂ ಸಾಹಿತ್ಯನ ನೋಡಿದ್ರಾ ಅಂತ ಕೇಳಿದಾಗ, ನೋಡಿದೆ ಸರ್, ಸ್ವಿಮ್ಮಿಂಗ್ ಪೂಲ್ ಕಡೆ ಹೋಗ್ತಾಯಿದ್ರು ಅಂತಾನೆ. ಆಗ ಕರ್ಣ ಸ್ವಿಮ್ಮಿಂಗ್ ಪೂಲ್ ಹತ್ರ ಬಂದು ನೀರಿಗೆ ಹಾರಿ ಸಾಹಿತ್ಯ ಅಲ್ಲಿರೋದನ್ನು ನೋಡಿ, ಏನು ಮಾಡ್ತಿದ್ದೀರಾ ಸಾಹಿತ್ಯ ಅಂತಾನೆ. ಆದರೂ ಸಾಹಿತ್ಯ ನೀರಲ್ಲಿ ಮುಳುಗ್ತಾನೆ ಇರ್ತಾಳೆ. ಆದರೆ ಕರ್ಣ ಅವಳನ್ನು ಎತ್ಕೊಂಡು ಮೇಲೆ ಬರ್ತಾನೆ. ಏನು ಮಾಡ್ತಿದ್ದೀರಾ ಕರ್ಣ, ಬಿಡಿ ಅಂತಾಳೆ ಸಾಹಿತ್ಯ. ಸಾಹಿತ್ಯನ ಕೂರಿಸ್ತಾನೆ ಕರ್ಣ. ಏನಾಯ್ತು ನಿಮಗೆ, ಯಾಕೆ ಹೀಗೆ ಮಾಡ್ತಿದ್ದೀರಾ ಅಂತಾಳೆ. ಆ ಪ್ರಶ್ನೆನ ನಾನು ನಿಮಗೆ ಕೇಳಬೇಕು, ಇದು ಎಂತಹ ಹುಚ್ಚಾಟ ಅಂತಾನೆ ಕರ್ಣ. ನಾನೇನು ಮಾಡಿದೆ ಅಂತಾಳೆ ಸಾಹಿತ್ಯ. ಕಣ್ಣೆದುರೇ ಸುಸೈಡ್ ಮಾಡ್ಕೊಳ್ಳೋಕೆ ಹೊರಟಿದ್ದೀರಲ್ಲ, ಸಾಯುವಂಥದ್ದು ಏನಾಗಿದೆ ನಿಮಗೆ ಅಂತಾನೆ ಕರ್ಣ. ಏನು ಮಾತಾಡ್ತಿದ್ದೀರಾ ನೀವು ಅಂತಾಳೆ ಸಾಹಿತ್ಯ. ಮಾತಾಡಬೇಡಿ ನೀವು, ಕೋಪ ಬಂದರೆ ನನ್ನ ಹಾಗೆ ಜಗಳ ಮಾಡಬೇಕು, ಬೇಜಾರಾದರೆ ನನ್ನ ಹಾಗೆ ಒಬ್ಬನೇ ಕೂತು ಟೈಮ್ ಕಳಿಬೇಕು, ಅದು ಬಿಟ್ಟು ಸೂಸೈಡ್ ಮಾಡ್ಕೋತೀನಿ ಅಂತ ಹೋಗ್ತಿದ್ದೀರಲ್ಲ ಅಂತಾನೆ ಕರ್ಣ. ಕರ್ಣ ನಾನು ಅಂತ ಸಾಹಿತ್ಯ ಹೇಳುವಾಗ ಮಾತಾಡಬೇಡಿ ನೀವು, ಒಂದು ಜೀವದ ಬೆಲೆ ಗೊತ್ತಾ ನಿಮಗೆ, ಎಷ್ಟೆಷ್ಟೇ ಕಷ್ಟ ಇರೋರೆಲ್ಲ ಧೈರ್ಯದಿಂದ ಬದುಕ್ತಿದ್ದಾರೆ ಅಂಥದ್ರಲ್ಲಿ ಕರ್ಣ ಹೇಳ್ತಾನೆ. ನನ್ನ ಮಾತು ಕೇಳಿ ಕರ್ಣ ಅಂತಾಳೆ ಸಾಹಿತ್ಯ. ಮಾತಾಡಬೇಡಿ ಮಾತಾಡಬೇಡಿ, ಸುಸೈಡ್ ಮಾಡ್ಕೊತಾರಂತೆ, ಪಾನಿಪುರಿ ತಿಂದ ಹಾಗೆ ಅಂದ್ಕೊಂಡ್ರಾ ನೀವೇನೋ ಸತ್ತು ಹೋಗ್ತೀರಾ ಕಣ್ರಿ, ನಿಮ್ಮನ್ನು ಪ್ರೀತಿಸ್ತಿರೋರು ನಿಮಗೆ ಕಾಯ್ತಿರೋರು ಎಷ್ಟು ಒದ್ದಾಡ್ತಾರೆ ಅಂತ ಗೊತ್ತಾ ನಿಮಗೆ, ಏನೇ ಕಷ್ಟ ಇದ್ದರೂ ಬದುಕಬೇಕ್ರಿ, ಈಸಬೇಕು, ಇದ್ದು ಜಯಿಸಬೇಕು ಅಂತ ದೊಡ್ಡವ್ರು ಹೇಳಿದ್ದು ಸುಮ್ಮನೆನಾ ಅಂತ ಕರ್ಣ ಹೇಳುವಾಗ, ಕರ್ಣ ಸೂಸೈಡ್ ಮಾಡ್ಕೊಳ್ಳೋಕೆ ಯಾರಾದರೂ ಸ್ವಿಮ್ಮಿಂಗ್ ಪೂಲ್ಗೆ ಹಾರ್ತಾರಾ ಅಂತಾಳೆ ಸಾಹಿತ್ಯ. ಅದಕ್ಕೆ ಕೇಳ್ತಿರೋದು ಸಾಹಿತ್ಯ ಅಂತಾನೆ ಕರ್ಣ. ಕಾರಣ ನಾನು ಸಾಯೋಕ್ಕೆ ಹೋಗಿದ್ದಲ್ಲ ಅಂತಾಳೆ ಸಾಹಿತ್ಯ. ಮತ್ತೆ ಅಂತಾನೆ ಕರ್ಣ. ಅದು ಕರ್ಣ, ಅವತ್ತು ನೀವು ಬೆಟ್ಟದ ಮೇಲೆ ಬಳೆ ಕೊಟ್ಟಿದ್ರಲ್ಲ, ಆ ಬಳೆನ ಕೈಯಲ್ಲಿ ಹಿಡ್ಕೊಂಡು ಬರ್ತಿದ್ನಾ, ಕೈ ತಪ್ಪಿ ಬಳೆ ಫೂಲ್ನಲ್ಲಿ ಬಿದ್ದೋಯ್ತು ಕರ್ಣ, ಅದನ್ನೇ ಎತ್ಕೊಳ್ಳೋಣ ಅಂತ ಫೂಲ್ಗೆ ಹಾರಿದೆ ಅಂತಾಳೆ ಸಾಹಿತ್ಯ. ಅಷ್ಟೇನಾ ಅಂತಾನೆ ಕರ್ಣ. ಭರತ್ ನಗ್ತಾನೆ. ಹೌದು ಕರ್ಣ, ನಾನು ಎಷ್ಟು ದುರಾದೃಷ್ಟೆ ನೋಡಿ, ನಾನು ಇಷ್ಟಪಟ್ಟಿದ್ದು ಪ್ರೀತಿಸಿದ್ದು ಯಾವುದೂ ನನ್ನ ಹತ್ರ ಇರಲ್ಲ, ಅದು ವಸ್ತು ಆಗಿರಲಿ ವ್ಯಕ್ತಿ ಆಗಿರಲಿ, ನಾನದನ್ನು ಕಳ್ಕೊತೀನಿ ಕರ್ಣ. ಒಳ್ಳೆ ವಸ್ತು ಒಳ್ಳೆ ವ್ಯಕ್ತಿನ ಇಟ್ಕೊಳ್ಳೋ ಯೋಗ್ಯತೆಯೇ ನನಗಿಲ್ಲ, ಪಾಪಿ ನಾನು ಅಂತ ಅಳ್ತಾಳೆ ಸಾಹಿತ್ಯ. ಸಾಕು ಸುಮ್ಮನಿರ್ರಿ, ಆ ಲೆಟ್ರನ್ನ ಬರ್ದಿದ್ದೀರಲ್ಲ ಯಾವ ಸಂತೋಷಕ್ಕೆ ಅಂತಾನೆ ಕರ್ಣ. ಕರ್ಣ ನೀವು ನನಗೆ ಬೈದ್ರಲ್ಲ, ತಡ್ಕೊಳ್ಳೋಕ್ಕೆ ಆಗಲಿಲ್ಲ, ಯಾರ ಕಣ್ಣಿಗೂ ಕಾಣದೇ ಇರೋ ಹಾಗೆ ದೂರ ಹೋಗಬೇಕು ಅಂತ ಹಾಗೆ ಬರ್ದೆ, ಆದರೆ ಗೇಟ್ವರೆಗೂ ಹೋದೆ, ನಿಮ್ಮ ಬಾಯಲ್ಲಿ ಕ್ಷಮಿಸಿದ್ದೀನಿ ಅಂತ ಕೇಳಿಸ್ಕೊಳ್ದೆ ಹೋದರೆ ನನ್ನ ಮನಸ್ಸಿಗೆ ಸಮಾಧಾನ ಸಿಗಲ್ಲ ಅನ್ನಿಸ್ತು, ಅದಕ್ಕೆ ನಿಮ್ಮ ಬಾಯಲ್ಲಿ ಕ್ಷಮಿಸಿದ್ದೀನಿ ಅಂತ ಕೇಳಿಸ್ಕೊಂಡೇ ಹೋಗಬೇಕು ಅಂತ ವಾಪಸ್ ಬಂದೆ. ನಾನು ವಾಪಸ್ ಬಂದಿರೋದು ನಿಮಗೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತು ಕರ್ಣ ಅಂತಾಳೆ ಸಾಹಿತ್ಯ. ನಾನು ಹೇಳಿದ್ನ ಹಾಗಂತ ಅಂತಾನೆ ಕರ್ಣ. ಮತ್ತೆ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ರಲ್ಲ ಅಂತಾಳೆ ಸಾಹಿತ್ಯ. ನೀವು ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಹೋಗ್ತಿದ್ದೀರಾ ಅಂತ ಇಷ್ಟು ಉದ್ದ ಮೋಟಿವೇಶನ್ ಸ್ಪೀಚ್ನ ಕೊಟ್ಟನಲ್ಲ, ನನ್ನ ಎನರ್ಜಿ ವೇಸ್ಟು ಅಂತಾನೆ ಕರ್ಣ. ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಸ್ವಿಮ್ಮಿಂಗ್ ಪೂಲ್ಗೆ ಹಾರ್ತಾರ, ನಾನು ಯಾಕೆ ಹಾರಲಿ, ನನಗೇನು ತಲೆ ಕೆಟ್ಟಿದೆಯಾ ಅಂತಾಳೆ ಸಾಹಿತ್ಯ. ಅದನ್ನು ನೀವೇ ಹೇಳಬೇಕಪ್ಪ, ನಾವೇನು ಸೈಕಾಲಜಿ ಡಾಕ್ಟ್ರಾ ಅಂತಾನೆ ಕರ್ಣ. ನೀವೇನಾದರೂ ಡಾಕ್ಟ್ರಾದರೆ ಪೇಷಂಟ್ ಕತೆ ಅಷ್ಟೇ ಅಂತಾಳೆ ಸಾಹಿತ್ಯ. ಹೀಗೆ ಇಬ್ಬರು ಜಗಳ ಮಾಡ್ಕೋತಾರೆ. ಭರತ್ ಮತ್ತೊಬ್ಬರ ಜೊತೆ ಅಲ್ಲಿಂದ ಹೋಗ್ತಾನೆ. ಇಬ್ಬರು ಜಗಳ ಮಾಡ್ಕೋತಾನೆ ಇರ್ತಾರೆ. ಈಚೆ ಬಾಬಾ ಹತ್ರ ಏನು ಮಾತಾಡ್ತಿದ್ದೀರಾ ಅಂತಾಳೆ arundhati. ಇಷ್ಟು ವರ್ಷ ನಿನ್ನ ಮನಸ್ಸಲ್ಲಿರೋ ದ್ವೇಷದ ಕಿಚ್ಚನ್ನು ನಂಬಿಸೋ ಬದಲು ಅದಕ್ಕೆ ತುಪ್ಪ ಹಾಕ್ತಾನೆ ಬಂದಿದ್ಯಾ, ಈಗ ಹತ್ಕೊಂಡು ಉರಿಯೋ ಸಮಯ ಬಂದಿದೆ. ಸತ್ಯದ ಸೂರ್ಯನ ಕವಿದಿರೋ ಸುಳ್ಳಿನ ಮೋಡಗಳು ಚೆದರಿ ಹೋಗುತ್ತೆ. ನಿನ್ನ ತಪ್ಪುಗಳು ನಿನ್ನನ್ನೇ ತಿನ್ನೋ ಕಾಲ ಬಂದಿದೆ.
ತಾಯಿ, ನೀನು ಸಾಕಿದ ಸರ್ಪ ನಿನ್ನನ್ನು ಕಚ್ಚುತ್ತೆ, ನಿನ್ನ ಸುಳ್ಳಿನ ಗೋಪುರ ನಿನ್ನ ಕಣ್ಣೆದುರೇ ಮುರಿದು ಬೀಳುತ್ತೆ ಅಂತಾರೆ ಬಾಬಾ. ಏಯ್ ಸಾಕು ನಿಲ್ಸಯ್ಯ, ನಿಮ್ಮಂಥವ್ರು ಎಷ್ಟು ಜನ ಬಂದು ಹೋಗಿಲ್ಲ ಅಂತಾಳೆ arundhati. ಆದರೆ ನಿನ್ನ ಬದುಕಲ್ಲಿ ಕಾಲಿಟ್ಟಿರೋ ಶಕ್ತಿ ಇದೆಯಲ್ಲ, ಅದು ಸಾವಿರಕ್ಕಲ್ಲ ಲಕ್ಷಕ್ಕೊಬ್ಬರು. ಅವಳು ನಿನ್ನ ಮನೆ ಒಳಗಡೆ ಕಾಲಿಟ್ಟು ಕೂಡಲೇ ನಿನ್ನ ಪಾಪದ ಕಡ ತುಂಬೋಯ್ತು, ಎಲ್ಲವನ್ನು ಬದಲಿಸೋ ಶಕ್ತಿ ಅವಳು ಅಂತಾರೆ ಬಾಬಾ. ಏನು ಹೇಳ್ತಿದ್ದೀರಾ ನೀವು ಅಂತಾಳೆ arundhati. ನನ್ನ ಮಾತಿನ ಅರ್ಥ ನೀನು ಮನೆಗೆ ಹೋದ್ಮೇಲೆ ಗೊತ್ತಾಗುತ್ತೆ, ಅಲ್ಲಿ ಸತ್ಯ ನಿನಗಾಗಿ ಕಾಯ್ತಿದೆ, ಹೊರಡು ಶಂಭೋ ಶಂಕರ ಅಂತ ಬಾಬುಗಳು ಅಲ್ಲಿಂದ ಹೋಗ್ತಾರೆ. ಕರ್ಣ ಸಾಹಿತ್ಯಗೆ ಜಾಕೆಟ್ ತಂದು ಹಾಕ್ತಾನೆ. ಬೇಡ ಕರ್ಣ, ನಿಮ್ಮ ಕಾಳಜಿಗೆ ನಾನು ಅರ್ಹಳಲ್ಲ ಅಂತಾಳೆ ಸಾಹಿತ್ಯ. ಹಾಗೆಲ್ಲ ಮಾತಾಡಬೇಡಿ ಸಾಹಿತ್ಯ ಅಂತಾನೆ ಕರ್ಣ. ಇಲ್ಲ ಕರ್ಣ, ನಾನು ನಿಮಗೆ ತುಂಬ ನೋವು ಮಾಡಿದ್ದೀನಿ, ಮೇಲಿನ ಮೇಲೆ ಅವಮಾನ ಕೂಡ ಮಾಡಿದ್ದೀನಿ, ಅದೆಲ್ಲ ನೆನೆಸ್ಕೊಂಡ್ರೆ ನನಗೆ ನಾಚಿಕೆ ಆಗುತ್ತೆ, ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋ ಯೋಗ್ಯತೆಯೂ ಇಲ್ಲ ಕರ್ಣ ಅಂತಾಳೆ ಸಾಹಿತ್ಯ. ನಿಮ್ಮನ್ನು ಎದೆಲಿ ಇಟ್ಕೊಂಡಿದ್ದೀನಿ ಸಾಹಿತ್ಯ, ನೀವು ಆಡಿದ ಯಾವ ಮಾತು ನನಗೆ ನೆನಪಿಲ್ಲ, ನೀವು ಮಾಡಿದ ಅವಮಾನ ನನಗೆ ಕಾಣಿಸ್ಲೇ ಇಲ್ಲ ಸಾಹಿತ್ಯ, ನೀವು ಅದನ್ನೆಲ್ಲ ಮರ್ತು ಬಿಡಿ ಅಂತಾನೆ ಕರ್ಣ. ನೀವು ಹೇಗೆ ಇಷ್ಟೊಂದು ಒಳ್ಳೆಯವರಾಗೋಕೆ ಸಾಧ್ಯ ಕರ್ಣ? ಹೆಜ್ಜೆ ಹೆಜ್ಜೆಗೂ ನೀವು ನನ್ನ ಜೊತೇಲಿದ್ರಿ, ಯಾವುದನ್ನಾಗಿ ನನ್ನ ಹತ್ರ ಹೇಳ್ಕೊಳ್ದೆ ನನ್ನ ಎಲ್ಲ ಕಷ್ಟದಲ್ಲೂ ಜೊತೆಗಿದ್ರಿ. ಹೇಗೆ ಕರ್ಣ ನನಗೇನೂ ತೊಂದರೆ ಆಗದೆ ಇರೋ ಥರ ನೋಡ್ಕೊಂಡ್ರಿ, ಯಾಕೆ ನನಗೋಸ್ಕರ ನೀವು ಇದನ್ನೆಲ್ಲ ಮಾಡಿದ್ರಿ ಅಂತಾಳೆ ಸಾಹಿತ್ಯ. ಯಾಕಂದರೆ ನನ್ನ ತಪ್ಪಿಂದ ನಿಮ್ಮ ಮದುವೆ ಮುರಿದೋಗಿದೆ ಸಾಹಿತ್ಯ, ನಿಮ್ಮ ತಂದೆಗೆ ನಾನು ಮಾತು ಕೊಟ್ಟಿದ್ದೆ ನಿಮ್ಮ ಬದುಕನ್ನು ಸರಿ ಮಾಡ್ತೀನಿ ಅಂತ ಅಂತಾನೆ ಕರ್ಣ. ಗೊತ್ತಿಲ್ಲದೆ ಮಾಡಿರೋ ಒಂದು ತಪ್ಪಿಗೆ ನನ್ನ ತಂದೆ ಕೊಟ್ಟಿದ್ದು ಒಂದು ಮಾತಿಗೆ ನೀವು ಇಷ್ಟೊಂದೆಲ್ಲ ಮಾಡಿದ್ರ ಕರ್ಣ. ಮಹಾಭಾರತದಲ್ಲಿ ಕರ್ಣನ ಬಗ್ಗೆ ಕೇಳಿದ್ದೆ, ಯಾರು ಏನೇ ಸಹಾಯ ಮಾಡಿದರೂ ತನ್ನ ಕೈನಲ್ಲಿರೋದನ್ನು ಕೊಟ್ಬಿಡ್ತಿದ್ದಂತೆ ಆತ. ಕೊನೆಗೆ ತನ್ನ ಪ್ರಾಣ ಆಗಿದ್ದ ಕವಚಕುಂಡಲನ್ನು ಯಾರಿಗೋ ದಾನ ಮಾಡಿದ್ನಂತೆ. ಅವನ ಕತೆ ಕೇಳಿದಾಗ ಎಂಥ ದೊಡ್ಡ ತ್ಯಾಗಿ ಅನಿಸ್ತಿತ್ತು, ಅಷ್ಟು ಒಳ್ಳೆ ವ್ಯಕ್ತಿ, ಅಂಥ ತ್ಯಾಗಿ ಈ ಪ್ರಪಂಚದಲ್ಲಿರೋಕೆ ಸಾಧ್ಯನೇ ಇಲ್ಲ ಅನಿಸಿತ್ತು. ಆದರೆ ಕರ್ಣ, ನಿಮ್ಮನ್ನು ನೋಡ್ತಿದ್ರೆ ನನಗೆ ಆ ನಂಬಿಕೆ ಸುಳ್ಳು ಅನ್ನಿಸ್ತಿದೆ. ನನ್ನ ಬದುಕನ್ನು ಸರಿ ಮಾಡೋಕ್ಕೆ ನಿಮಗೆ ಕ ಕೆಟ್ಟ ಹೆಸರು ತಂದ್ಕೊಳ್ಳೋಕ್ಕೆ ಸಿದ್ಧ ಇದ್ರಲ್ಲ ಕರ್ಣ ನೀವು, ನನಗೆ ಒಳ್ಳೇದು ಮಾಡಬೇಕು ಅಂತ ನನ್ನ ಕಣ್ಣಲ್ಲಿ ವಿಲನ್ ಆದ್ರಲ್ಲ ಕರ್ಣ ನೀವು, ನಿಜವಾಗ್ಲೂ ನೀವು ದೊಡ್ಡವರು, ಇಷ್ಟು ಒಳ್ಳೆಯವರಾಗೋಕೆ ಹೇಗೆ ಸಾಧ್ಯ ಕರ್ಣ ಅಂತಾಳೆ ಸಾಹಿತ್ಯ. ಸಾಹಿತ್ಯ ಪ್ಲೀಸ್, ನನಗೆ ಆ ಮೂಮೆಂಟಲ್ಲಿ ಯಾವುದು ಸರಿ ಅನಿಸಿದೆಯೋ ಅದನ್ನು ಮಾಡಿದ್ದೀನಿ, ನೀವು ಅದನ್ನೇ ದೊಡ್ಡದು ಅನ್ನೋ ರೀತಿ ಮಾತಾಡಬೇಡಿ, ನೀವು ಹೊಗಳಿದ್ರೆ ಮುಜುಗರ ಅನಿಸುತ್ತೆ ಅಂತಾನೆ ಕರ್ಣ. ಇಲ್ಲ ಕರ್ಣ, ನಾನು ನಿಮ್ಮ ಜೊತೆ ತುಂಬ ಕೆಟ್ಟದಾಗಿ ನಡ್ಕೊಂಡಿದ್ದೀನಿ, ನಿಮ್ಮ ಒಳ್ಳೆ ಮನಸ್ಸನ್ನು ಅರ್ಥ ಮಾಡ್ಕೊಳ್ದೆ ಬಾಯಿಗೆ ಬಂದಾಗ ಬೈದಿದ್ದೀನಿ, ನಿಮಗೆ ಹರ್ಟ್ ಮಾಡಿದ್ದೀನಿ ಕರ್ಣ. ನಾನು ಯಾವತ್ತೂ ನೀವು ನನ್ನ ಶತ್ರು ಅಂದ್ಕೊಂಡೇ ಬಂದುಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಕರ್ಣ ಅಂತ ಅಳ್ತಾಳೆ ಸಾಹಿತ್ಯ. ಸಾಹಿತ್ಯ, ನಮ್ಮ ಮಧ್ಯೆ ಕ್ಷಮೆ ಎಲ್ಲ ಏನಕ್ಕೆ? ನಿಮ್ಮ ಜಾಗದಲ್ಲಿ ಯಾರೇ ಇದ್ದರೂ ನಿಮಗಿಂತ ಜಾಸ್ತಿ ಕೋಪ ಮಾಡ್ಕೋತಿದ್ರು. ನೀವು ಕೋಪ ಮಾಡ್ಕೊಂಡಿದ್ದು ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮ ಮನೆಯವರಿಗೋಸ್ಕರ. ನಾನು ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದು ಅಮ್ಮನಿಗೋಸ್ಕರ. ಈ ವಿಷಯದಲ್ಲಿ ನಾವಿಬ್ಬರು ಒಂದೇ ಥರ ಸಾಹಿತ್ಯ ಅಂತಾನೆ ಕರ್ಣ. ಆದರೂ ನನಗೆ ಗಿಲ್ಟ್ ಕಾಡ್ತಿದೆ, ನಿಜವಾಗ್ಲೂ ನೀವು ನನ್ನ ಕ್ಷಮಿಸ್ತೀರಾ ಅಂತಾಳೆ ಸಾಹಿತ್ಯ. ಎಷ್ಟು ಸಲ ಹೇಳಿದ್ದೇ ಹೇಳ್ತೀರಾ, ನಾನು ಪ್ರೀತಿಸಿದ್ದು ನನ್ನ ಕಂಡ್ರೆ ಯಾವಾಗಲೂ.
ಸಿಡಿ ಸಿಡಿ ಅಂತಿದ್ದ ಸಾಹಿತ್ಯ. ನನಗಂತೂ ಆ ಸಿಡುಕು ಮೂತಿ ಸಾಹಿತ್ಯನೇ ಇಷ್ಟ, ಅಳ್ತಾ ಇರೋ ಸಾಹಿತ್ಯ ನನಗಿಷ್ಟ ಇಲ್ಲ ಅಂತಾನೆ ಕರ್ಣ. ಕರ್ಣ ಅಂತಾಳೆ ಸಾಹಿತ್ಯ. ಎಲ್ಲ ಮುಗೀತಲ್ಲ, ಬನ್ನಿ ಮನೆಗೆ ಹೋಗೋಣ, ಇಬ್ಬರು ಒಟ್ಟಿಗೆ ಮನೆಗೆ ಹೋದರೆ ಅಮ್ಮ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ, ಬನ್ನಿ ಹೋಗೋಣ ಅಂತಾನೆ ಕರ್ಣ. ಇಬ್ಬರು ಒಟ್ಟಿಗೆ ಬರ್ತಿರುವಾಗ ಒಂದು ನಿಮಿಷ ನಾನು ಮಾಡಬೇಕಾಗಿರೋ ಕೆಲಸ ಇನ್ನೊಂದಿದೆ ಅಂತ ನೀರಿಗೆ ಹಾರ್ತಾನೆ ಕರ್ಣ. ಕರ್ಣ ಯಾಕೆ ಹಾರಕ್ಕೆ ಹೋದ್ರಿ ಕರ್ಣ, ಏನು ಮಾಡೋಕೆ ಹೊರಟಿದ್ದೀರಾ, ಸುಸೈಡ್ ಮಾಡ್ಕೊಳ್ಳೋದು ತಪ್ಪು ಅಂದಿರೋ ನೀವೇ ನೀರಿಗೆ ಬಿದ್ರಿ ಅಲ್ಲ ಕರ್ಣ, ಏನು ಮಾಡ್ತಿದ್ದೀರಾ, ಮತ್ತ್ಯಾಕೆ ಸ್ವಿಮ್ಮಿಂಗ್ ಪೂಲ್ಗೆ ಹಾರಿದ್ರಿ ಕರ್ಣ ಅಂತ ಕೂಗ್ತಾಳೆ ಸಾಹಿತ್ಯ. ಆಗ ಕರ್ಣ ಬಳೆನ ತಂದು ಸಾಹಿತ್ಯ ಮುಂದೆ ಹಿಡಿತಾನೆ. ಆಗ ಖುಷಿಯಿಂದ ಸಾಹಿತ್ಯ ಕರ್ಣನೇ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.